ನೀವು ಗೌರ್ಮೆಂಟ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತಾ ಇದ್ದೀರಾ? ಗೌರ್ಮೆಂಟ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗಬೇಕು ಅಂತಂದರೆ ಏನು ಬೇಕು? ಮೇಯ್ನಾಗಿ ಒಂದು ಕಾನ್ಸಂಟ್ರೇಷನ್ ಬೇಕು, ಇನ್ನೊಂದು ಸೆಟ್ ಆಫ್ ಗೋಲ್ ಅನ್ನೋದಿರಬೇಕು. ಒಂದು ಗೋಲ್ ಅನ್ನೋದನ್ನು ಇಟ್ಕೊಂಡು ನಾವು ಅದನ್ನು ಅಚೀವ್ ಮಾಡಬೇಕು. ಫಾರ್ ಎಕ್ಸಾಂಪಲ್ ತೊಗೊಳ್ಳೋಣ, ನೀವು ಬ್ಯಾಂಕಿಂಗ್ ಎಕ್ಸಾಮ್ಸಿಗೆ ಅಂತ ಬಂದು ಜಾಯ್ನ್ ಆಗಿರ್ತೀರ ಕೋಚಿಂಗ್ ಸೆಂಟರಿಗೆ. ಸೊ ಬ್ಯಾಂಕಿಂಗ್ ಎಕ್ಸಾಮ್ಸ್ನ ಪ್ರಿಪೇರ್ ಆಗಬೇಕಾದ್ರೇ ನಿಮಗೆ ನೋಟಿಫಿಕೇಷನ್ ಬಿಟ್ಟಿರ್ತಾರೆ ಬೇರೆ ಎಕ್ಸಾಮ್ಸಿಗೆ. ನೀವು ಅವಾಗ ಏನು ಮಾಡ್ತೀರಾ? ಬೇರೆ ನೋಟಿಫಿಕೇಷನ್ ಬಿಟ್ಟಿದ್ದಾರಲ್ಲ ಅಂತ ಅಪ್ಲೈ ಮಾಡ್ತೀರಾ. ನೀವು ಅಪ್ಲೈ ಮಾಡಿ ಎಕ್ಸಾಮ್ಸ್ ಬರೆದು ನೀವು ಅದರಲ್ಲಿ ಕ್ಲಿಯರ್ ಮಾಡ್ಕೊಂಡಿರ್ತೀರಾ. ನೀವು ಅವಾಗ ಏನು ಮಾಡ್ತೀರಾ? ಬಿಡು ಆಯಿತು, ಬೇರೆ ಎಕ್ಸಾಮ್ಸ್ಗೆ ಕ್ಲಿಯರ್ ಆಗಿದೆ ಅಲ್ವಾ, ಬ್ಯಾಂಕಿಂಗ್ ಕ್ವಿಟ್ ಮಾಡೋಣ, ಬ್ಯಾಂಕಿಂಗ್ ಬೇಡ ಅಂತ ಅಂದ್ಬಿಟ್ಟು ಕ್ವಿಟ್ ಮಾಡ್ತೀರಾ. ಅವಾಗ ಏನಾಗುತ್ತೆ? ನಿಮ್ಮ ಗೋಲ್ನ ನೀವು ಅಚೀವ್ ಮಾಡೋದಕ್ಕಾಗಲ್ಲ. ಸೊ ಇಲ್ಲಿ ನೀವು ಒಂದು ಸೆಟ್ ಆಫ್ ಗೋಲ್ನ ಇಟ್ಕೊಂಡು ಬಂದಾಗ ನೀವು ಅದನ್ನು ಅಚೀವ್ ಮಾಡಲೇಬೇಕು ಅನ್ನೋದು ಒಂದು ನಿಮ್ಮ ತಲೇಲಿ ಇರಬೇಕು. ನೀವು ಬ್ಯಾಂಕಿಂಗ್ ಅಂತ ಬಂದಿದ್ದೀರಾ ಅಂತಂದರೆ ಬ್ಯಾಂಕಿಂಗ್ ಗೋಲ್ ಅಚೀವ್ ಮಾಡಲೇಬೇಕು. ಸೊ ಇದನ್ನು ಸೆಟ್ ಆಫ್ ಗೋಲ್ಸ್ ಅಂತ ಹೇಳ್ತೀವಿ. ಇದಕ್ಕೆ ಒಂದು ಎಕ್ಸಾಂಪಲ್ ತೊಗೊಳ್ಳೋದಾದರೆ, ಗ್ರೇಟ್ ಡಾಕ್ಟರ್ ರಾಜ್ಕುಮಾರ್ ಅವರೇ ಹೇಳಿದ್ದಾರೆ, ಕೈಲಾಗದು ಎಂದು ಕೈ ಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ ಅಂತ ಹೇಳಿದ್ದಾರೆ. ಅದರ ಅರ್ಥ ಏನು? ನಮ್ಮ ಕೈಲಿ ಆಗಲ್ಲ ಅಂತ ಬಿಟ್ಬಿಟ್ರೆ ನಮ್ಮ ಕೈಲಿ ಏನು ಅಂದರೆ ಏನೂ ಆಗಲ್ಲ. ನಾವು ಯಾವಾಗ್ಲೂ ಏನಾದರೂ ಅಚೀವ್ ಮಾಡೋದಕ್ಕೆ ಟ್ರೈ ಮಾಡ್ತಿರ್ಬೇಕು, ನಮ್ಮ ಎಫರ್ಟ್ಸ್ನ ನಾವು ಹಾಕ್ತಾ ಇರಬೇಕು. ಅಲ್ಲಿ ಏನು ಬೇಕಾದರೂ ಫಲಿತಾಂಶ ಬರಲಿ, ನಮ್ಮ ಎಫರ್ಟ್ಸ್ನ ನಾವು ಬಿಡಬಾರ್ದು. ನಾವು ಯಾವಾಗ ಜಾಸ್ತಿ ಎಫರ್ಟ್ಸ್ ಹಾಕ್ತೀವೋ ಆ ಕಡೆಯಿಂದ ಫಲಿತಾಂಶ ಕೂಡ ಅದಕ್ಕಿಂತ ಜಾಸ್ತಿನೇ ಇರುತ್ತೆ ಹಾಗೂ ಚೆನ್ನಾಗೇ ಇರುತ್ತೆ. ಇನ್ನೊಂದು ಎಕ್ಸಾಂಪಲ್ ತೊಗೊಳ್ಳೋದಾದರೆ, ಗ್ರೇಟ್ ಅಂಬಾನಿ ಇದ್ದಾರೆ. ಸೊ ನಮ್ಗೆ ಅಂಬಾನಿ ಹೇಗೆ ಗೊತ್ತು? Is the great business man and the richest man ಅನ್ನೋದು ನಮಗೆ ಗೊತ್ತು. ಅವ್ರು ಹೇಗೆ ಗ್ರೇಟ್ ಬಿಸ್ನೆಸ್ ಮ್ಯಾನ್ ಹಾಗೂ ಗ್ರೇಟ್ ರಿಚೆಸ್ಟ್ ಮ್ಯಾನ್ ಆದರು? ಒಂದು ಸಣ್ಣ ಕಂಪ್ನಿಯಿಂದ ಅವ್ರು ಬಂದಿದ್ದಲ್ವಾ, ಸಣ್ಣ ಕಂಪನಿಯಿಂದ ದೊಡ್ಡ ಕಂಪನಿಗೆ ಅವರು ಆ ಕಂಪನಿನ ತೊಗೊಂಡೋದ್ರು. ಸೊ ಅವರು ಸಣ್ಣ ಕಂಪ್ನೀಲಿ ತುಂಬ ಶ್ರಮಪಟ್ಟು ಅದನ್ನು ದೊಡ್ಡ ಕಂಪನಿಗೆ ತೊಗೊಂಡೋಗಿದ್ದಾರೆ. ಆವಾಗಲೇ ನನ್ನ ಕೈಲಿ ಶ್ರಮ ಪಡೋಕ್ಕಾಗಲ್ಲ, ನನ್ನ ಕೈಲಿ ಆಗಲ್ಲ, I will quit ಅಂತ ಅಂದಿದ್ದಿದ್ರೆ ಅವ್ರ ಕೈಲಿ ಇಷ್ಟು ಎತ್ತರಕ್ಕೆ ಬಿಸ್ನೆಸ್ ತೊಗೊಬರೋಕ್ಕಾಗ್ತಿರ್ಲಿಲ್ಲ. ಅವ್ರು ಏನು ಯೋಚನೆ ಮಾಡಿದ್ದಾರೆ ಹೇಳಿ? ಎಷ್ಟೇ ಎಫರ್ಟ್ಸ್ ಇರಲಿ, ಏನೇ ಇರಲಿ, ನಾನು ಎಫರ್ಟ್ಸ್ ಹಾಕಿ ನಾನು ಅದನ್ನು ದೊಡ್ಡ ಕಂಪನಿಯಾಗಿ ಮಾಡಬೇಕು ಅನ್ನೋದು ಅವ್ರ ತಲೆಯಲ್ಲಿತ್ತು. ಸೊ ಹಂಗಾಗಿ ಅವ್ರು ಇವಾಗ ರಿಚೆಸ್ಟ್ ಮ್ಯಾನ್ ಆಗಿದ್ದಾರೆ. ಸೊ ಇದರಿಂದ ಏನು ಗೊತ್ತಾಗುತ್ತೆ ಅಂತಂದರೆ, failure is the next step to success ಅನ್ನೋದು. ಸೊ ನಮಗೆ ಫೇಲ್ಯೂರ್ ಬಂತು ಅಂತ ಅಂದರೆ ನಾವು ಅದನ್ನು ಅಲ್ಲೇ ಕ್ವಿಟ್ ಮಾಡಬಾರ್ದು. So we should try. ನಾವು ಟ್ರೈ ಮಾಡ್ತಾ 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 ನಮಗೆ ಸಕ್ಸಸ್ ಅನ್ನೋದು ಸಿಗುತ್ತೆ. ಯಾರಿಗೂ ಒಂದೇ ಸಲ ಯಾವತ್ತೂ ಸಕ್ಸಸ್ ಅನ್ನೋದು ಸಿಕ್ಕಿಲ್ಲ. ಸೊ ನಾವು ಯಾವಾಗ ಟ್ರೈ ಮಾಡಿ ನಮ್ಮ ಎಫರ್ಟ್ಸ್ನ ಆದಷ್ಟು ಎಫರ್ಟ್ಸ್ ಹಾಕಿದ್ರೆ ಸೊ ನಮಗೆ ಸಕ್ಸಸ್ ಅನ್ನೋದು ಸಿಗುತ್ತೆ. So all the best for your future.